ಶ್ರೀ ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತಿಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ 3. ಶ್ರೀ ಗುರುಭ್ಯೋ ನಮಃ. ಹೇಮಾಡ ಪಂತರಿಗೆ ತಮ್ಮ ಚರಿತ್ರೆಯನ್ನು ಬರೆಯಲು ಸಾಯಿಬಾಬಾ ಅವರು ಅನುಮತಿ ನೀಡಿರುವಾಗ, ನೀನು ನನ್ನಲ್ಲಿ ದೃಢವಾದ ನಂಬಿಕೆ ಇಡು, ನನ್ನ ಮಹಿಮೆಯನ್ನು ಬರೆದರೆ ಜ್ಞಾನ ಲಭಿಸುತ್ತದೆ, ಇದನ್ನು ಭಕ್ತಿಯಿಂದ ಶ್ರವಣ ಮಾಡಿದರೆ ನನ್ನಲ್ಲಿ ಪ್ರೀತಿ ಮೂಡುತ್ತದೆ, ಆಗ ಉತ್ತಮ ಜ್ಞಾನವೆಂಬ ಅಮೂಲ್ಯವಾದ ರತ್ನವು ಲಭಿಸುತ್ತದೆ ಎಂದರು. ಹೇಮಾಡ ಪಂತರಿಗೆ ಶ್ರೀ ಸಾಯಿನಾಥರ ಭರವಸೆಗಳನ್ನು ಕೇಳಿ ಆತ್ಮವಿಶ್ವಾಸ ಮೂಡಿತು. ಶ್ರೀ ಸಾಯಿಬಾಬಾರವರ ಭರವಸೆಯಂತೆ ಶ್ರೀ ಸಾಯಿ ಸಚ್ಚರಿತೆಯನ್ನು ಬರೆಯಲಾರಂಭಿಸಿದರು. ಅವರ ಉಪದೇಶಗಳನ್ನು ದಾಖಲಿಸಿದರು. ಬಾಬಾ ವಾಣಿ: ನನ್ನಲ್ಲಿ ಯಾರು ತನು ಮನ ಧನಗಳನ್ನು ಅರ್ಪಿಸುವರೋ ಅವರನ್ನು ಎಂತಹ ಕಷ್ಟಗಳಿಂದ ಬೇಕಾದರೂ ಪಾರು ಮಾಡುವೆನು. ಅವರನ್ನು ಸಾವಿನ ಭಯದಿಂದ ಬಿಡುಗಡೆ ಮಾಡುತ್ತೇನೆ. ಅವರ ಮಾನಸಿಕ ದೈಹಿಕ ಕಾಯಿಲೆಗಳನ್ನು ಗುಣಪಡಿಸುತ್ತೇನೆ. ಶಾಶ್ವತವಾದ ನೆಮ್ಮದಿಗೆ ಇದು ಸುಲಭವಾದ ಮಾರ್ಗವಾಗಿದೆ. ಸಾಯಿಬಾಬಾರವರು ತಮ್ಮ ಭಕ್ತರಿಂದ ಒಂದೊಂದು ಬಗೆಯ ಸೇವೆಯನ್ನು ಸ್ವೀಕರಿಸುತ್ತಿದ್ದರು. ಯಾರಿಂದ ಯಾವ ಸೇವೆಯನ್ನು ಮಾಡಿಸಬೇಕೆಂದು ಅವರಿಗೆ ಮಾತ್ರ ಗೊತ್ತಿದೆ. ಸಂತರ ಜೀವನ ಚರಿತ್ರೆಯನ್ನು ಪಾರಾಯಣ ಮಾಡುವುದರಿಂದ ನಮ್ಮ ಅಹಂಕಾರ, ಅವಿದ್ಯೆ ನಾಶವಾಗುತ್ತದೆ. ಕಲಿಯುಗದಲ್ಲಿ ಪರಮಾತ್ಮನ ಮತ್ತು ಭಕ್ತರ ನಾಮಸ್ಮರಣೆಯೇ ಜ್ಞಾನ ಮಾರ್ಗದ ಸಾಧನವಾಗಿದೆ. ಕಲಿಯುಗದ ಸಾಧನೆ ಕೃತ, ತ್ರೇತ, ದ್ವಾಪರ ಯುಗಗಳಿಂದ ಸುಲಭವಾಗುತ್ತದೆ. ಭಗವಂತನ ಲೀಲೆಗಳನ್ನು ಕೇಳುವುದು ಮತ್ತೆ ಹಾಡುವುದರಿಂದಲೇ ಈಗ ಕೃತಾರ್ಥರಾಗಬಹುದು. ಬಾಬಾರವರು ಈ ಉದ್ದೇಶಕ್ಕಾಗಿಯೇ ತಮ್ಮ ಕಥೆಯನ್ನು ಬರೆಸಿದ್ದರು. ಇಂತಹ ಕಥಾಶ್ರವಣದಿಂದ ದೈವಭಕ್ತಿ ದೃಢವಾಗಿ ಸನ್ಮಾರ್ಗದ ದಾರಿ ಸುಲಭವಾಗುತ್ತದೆ. ಭಕ್ತರ ಮೇಲೆ ಶ್ರೀ ಬಾಬಾರವರಿಗೆ ಮಾತೃವಾತ್ಸಲ್ಯವಿತ್ತು. ಇದಕ್ಕೆ ಸಾಯಿ ಸಚ್ಚರಿತೆಯನ್ನು ಬರೆದ ದಾಬೋಲ್ಕರ್ ಅವರದ್ದೇ ಉದಾಹರಣೆಯಾಗಿದೆ. ಅವರು ಸರ್ಕಾರಿ ಕೆಲಸದಿಂದ 1919ರಲ್ಲಿ ನಿವೃತ್ತರಾದರು. ಬರುತ್ತಿದ್ದ ಪಿಂಚಣಿ ಅಲ್ಪವಾಗಿತ್ತು. ಇದರಿಂದ ಸಂಸಾರ ನಿರ್ವಹಣೆ ಬಹಳ ಕಷ್ಟವಾಗಿತ್ತು. ಒಂದು ದಿನ ಶಿರಡಿಗೆ ಅವರು ತೆರಳಿದರು. ಅಂದು ಆಷಾಢ ಮಾಸದ ಹುಣ್ಣಿಮೆಯಾಗಿತ್ತು. ಮೊದಲು ದಾಬೋಲ್ಕರರು ಅಣ್ಣಾ ಸಾಹೇಬರಲ್ಲಿ ತಮ್ಮ ಕಷ್ಟಗಳನ್ನು ಹೇಳಿಕೊಂಡರು. ಅವರು ಶ್ರೀ ಸಾಯಿ ಅವರಲ್ಲಿ ಇವರ ಕೃಪೆ ತೋರುವಂತೆ ಪ್ರಾರ್ಥಿಸಿದರು. ಆಗ ಬಾಬಾರವರು, ಅವನಿಗೆ ಬೇರೆ ಕೆಲಸ ಸಿಗುತ್ತದೆ, ಇನ್ನು ಮುಂದೆ ಊಟ ಬಟ್ಟೆಗಳಿಗೆ ತೊಂದರೆ ಇರುವುದಿಲ್ಲ, ನಾಸ್ತಿಕರು ಮತ್ತು ಕೆಟ್ಟ ಜನರಿಂದ ಸದಾ ಅವನು ದೂರವಿರಲಿ, ಇದರಿಂದಲೇ ನೆಮ್ಮದಿ ಸಾಧ್ಯ ಎಂಬ ಭರವಸೆ ನೀಡಿದರು. ಇನ್ನೊಂದು ಘಟನೆ ಶಿರಡಿಯಲ್ಲಿ ನಡೆಯಿತು. ಸಾಯಿಬಾಬಾರವರಿಗೆ ರೋಹಿಲನೆಂಬ ಮುಸ್ಲಿಂ ಭಕ್ತನಿದ್ದ. ಅವನು ಪ್ರತಿ ರಾತ್ರಿ ಕುರಾನ್ನನ್ನು ಜೋರಾಗಿ ಪಠಿಸುತ್ತಿದ್ದನು. ಶಿರಡಿಯ ಜನರಿಗೆ ಇದರಿಂದ ತುಂಬ ತೊಂದರೆಯಾಗಿ ಬಾಬಾರವರಲ್ಲಿ ಇದನ್ನು ನಿವೇದಿಸಿದಾಗ ಅವರು, ದೇವರಿಗೆ ನಾಮ ಸಂಕೀರ್ತನೆ ಎಂದರೆ ತುಂಬ ಪ್ರಿಯ, ಅದನ್ನು ಜೋರಾಗಿ ಮಾಡಿದರೆ ತಪ್ಪೇನಿದೆ, ಅವನು ಹೆಂಡತಿಯ ಕಾಟ ತಡೆಯಲಾರದೆ ಹೀಗೆ ಮಾಡುತ್ತಿದ್ದಾನೆ ಎಂದು ನಗುತ್ತಾ ಹೇಳಿದರು. ಆಶ್ಚರ್ಯವೆಂದರೆ ರೋಹಿಳನಿಗೆ ಹೆಂಡತಿಯೇ ಇರಲಿಲ್ಲ. ಬಾಬಾರವರು ಅವನ ದುರಾಲೋಚನೆಗಳನ್ನೇ ಹೆಂಡತಿ ಎಂದು ಸೂಚಿಸಿದ್ದರು. ಶ್ರೀ ಸಾಯಿನಾಥರು ತಮ್ಮ ಭಕ್ತರಿಗೆ ಹಲವಾರು ಉಪದೇಶ ಮಾತುಗಳನ್ನು ಕಥೆಯಂತೆ ಹೇಳುತ್ತಿದ್ದರು. ನನ್ನಲ್ಲಿ ಯಾರು ದೃಢವಾದ ನಂಬಿಕೆ ಇಟ್ಟಿದ್ದಾರೋ ಅವರಿಗೆ ಯಾವ ತೊಂದರೆಯೂ ಆಗುವುದಿಲ್ಲ. ನನ್ನನ್ನು ಮರೆತವರು ಮಾಯಾಬಲೆಗೆ ಸಿಲುಕುತ್ತಾರೆ. ನನಗೆ ನನ್ನ ಭಕ್ತರು ಸದಾ ಏನು ಮಾಡುತ್ತಿದ್ದಾರೆಂಬುದು ಗೊತ್ತಿದೆ ಎಂದು ಭರವಸೆ ನೀಡುತ್ತಿದ್ದರು. ದಾಬೋಲ್ಕರರು ಬಾಬಾರನ್ನು ಸ್ಮರಿಸಿ ಅವರ ಭರವಸೆಯನ್ನು ಮನಸ್ಸಲ್ಲಿಟ್ಟು ತಮ್ಮ ಸರ್ಕಾರಿ ಸೇವೆಯನ್ನು ಮುಂದುವರೆಸಿದರು. ಗುರುಗಳ ಆಶ್ವಾಸನೆಯಂತೆ ಅವರ ಆದಾಯ ಹೆಚ್ಚಿ ಕಷ್ಟಗಳು ನಿವಾರಣೆಯಾಯಿತು. ನಿಶ್ಚಲ ಮನಸ್ಸಿನಿಂದ ಬಾಬಾರವರನ್ನು ಸ್ಮರಿಸಿದರೆ ಪಾಪಗಳು ಕಷ್ಟಗಳು ಪರಿಹಾರವಾಗುತ್ತವೆ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಮೂರನೇ ಅಧ್ಯಾಯವೂ ಮುಗಿಯಿತು. ಗುರುಚರಣಯಗಳದಿ ತನುಮನಗಳರ್ಪಿಸು, ದೃಢಭಕುತಿಯಲಿ ಅವರ ನಾಮ ಜಪಿಸು. ಶ್ರೀ ಸಾಯಿನಾಥಾಯ ನಮಃ.